ನೇಮಕಾತಿ ಮಾಡಿದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಹೋರಾಟ, ಹೋರಾಟ,
ನ್ಯಾಯ ಬೇಕು. ಕೆಲಸಕ್ಕಾಗಿ ಹೋರಾಟ, ಕೆಲಸಕ್ಕಾಗಿ ಹೋರಾಟ.
ಹೋರಾಟ, ಅನ್ಯಾಯ, ಅನ್ಯಾಯ, ಅಯ್ಯಯ್ಯೋ, ಅಯ್ಯಯ್ಯೋ.
ನ್ಯಾಯ, ಅನ್ಯಾಯ.
ಆರೋಗ್ಯ ನಿರೀಕ್ಷಕರನ್ನು ಮರೆತ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಆರೋಗ್ಯ ನಿರೀಕ್ಷಕರನ್ನು ಮರೆತ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ಸರ್ ನಮಸ್ತೆ, ನನ್ನ ಹೆಸರು ನೇತ್ರ ಅಂತ ಹೇಳಿ. ನಾನು ವಿದ್ಯಾವಂತ ನಿರುದ್ಯೋಗಿ ಆರೋಗ್ಯ ನಿರೀಕ್ಷಣಾಧಿಕಾರಿ ಅಂತ ಹೇಳಿ ಆರೋಗ್ಯ ಇಲಾಖೆ ಇಲಾಖೆಯ ತಳಮಟ್ಟದಲ್ಲಿ ಕೆಲಸ ಕೆಲಸ ಮಾಡ್ತಕ್ಕಂಥ ಒಂದು ನಾನು ಉದ್ಯೋಗಿನಿ. ಆದ್ರೆ ನಮ್ಗೆ ಉದ್ಯೋಗ ಇಲ್ಲ ಸರ್, ಉದ್ಯೋಗ ಇಲ್ಲ.
ಎದ್ದೋಗ್ಬೇಡಿ, ದಯವಿಟ್ಟು ಕೂತ್ಕೊಳ್ಳಿ.
ನಾವು ಆ, ಓದನ್ನ ಮುಗಿಸಿ ಎಂಟು ವರ್ಷಗಳಾದ್ರೂ ನಮ್ಮನ್ನ ಕಡೆಗಣಿಸಿ ನಿರ್ಲಕ್ಷಿಸಿದ್ದಾರೆ ಸರ್ಕಾರ ಮತ್ತೆ ಆರೋಗ್ಯ ಇಲಾಖೆ. ಎಂಟು ವರ್ಷ ಆದ್ರೂ ನಮ್ಮ ಪೋಸ್ಟ್ ಆರೋಗ್ಯ ನಿರೀಕ್ಷಣಾಧಿಕಾರಿ ಎಂಬ ಪೋಸ್ಟು ಎರಡ್ ಸಾವಿರದ ಆರ್ನೂರ ತೊಂಬತ್ತೆರಡು ಮಂಜೂರಾತಿ ಹುದ್ದೆಗಳು ಖಾಲಿ ಇದ್ದು ಅದನ್ನ ಇದುವರೆಗೂ ಅವರು ಕಾಲ್ಫಾರ್ಮ್ ಮಾಡಿಲ್ಲ ಸರ್. ಈ ನಿರ್ಲಕ್ಷ್ಯ ಯಾಕೆ ಅಂತ ಗೊತ್ತಿಲ್ಲ. ಡೆಂಗ್ಯೂ ಅಂತಹ ಮಹಾಮಾರಿ ರೋಗಗಳು ಬಂದು ಎಷ್ಟೋ ಜನ ಸಾವನ್ನಪ್ತಾ ಇದ್ರು, ಕೊಡೆಗೆ ಆರೋಗ್ಯ ಇಲಾಖೆಯಲ್ಲಿ ಅಧಿಕಾರಿಗಳು ಸಾವನ್ನಪ್ತಾ ಇದ್ರು ಈ ಸರ್ಕಾರಕ್ಕೆ ಇನ್ನೂ ಬುದ್ಧಿ ಬಂದಿಲ್ಲ ಅಂತ ಕಾಣಿಸುತ್ತೆ. ಮೋಸ್ಟ್ಲಿ ಸರ್ಕಾರಕ್ಕೆ ಡೆಂಗ್ಯೂ ಬಂದಿರ್ಬೋದೇನೋ ನನಗೆ ಗೊತ್ತಿಲ್ಲ. ಈ ವಿಚಾರವಾಗಿ ಹೈಕೋರ್ಟ್ ಅಲ್ಲೂ ಸುವಮೋಟೋ ಕೇಸ್ ಹಾಕಿದೆ. ಇದಕ್ಕೆ ಅವರ ಒಂದು ಅಡ್ಗೋಡೆ ಮೇಲೆ ದೀಪ ಇಟ್ಟಿರಕ್ಕಂತ ಒಂದು ಏನು ಪ್ರಸ್ತಾವನೆಯಲ್ಲಿದೆ, ಚಾಲ್ತಿಯಲ್ಲಿದೆ, ಈ ತರ ಮಾತುಗಳು ಎಷ್ಟು ಸಮಂಜಸ ಅಂತ ನನ್ಗೂ ಗೊತ್ತಿಲ್ಲ. According to constitution.
ನ್ಯಾಯ ಬೇಕು, ಬೇಕೇ ಬೇಕು. ಆರೋಗ್ಯ ನಿರೀಕ್ಷಕರನ್ನು ಮರೆತ ಸರ್ಕಾರಕ್ಕೆ, ಆರೋಗ್ಯ ನಿರೀಕ್ಷಕರನ್ನು ಮರೆತ ಸರ್ಕಾರಕ್ಕೆ, ಆರೋಗ್ಯ ನಿರೀಕ್ಷಕರನ್ನು ಮರೆತ ಸರ್ಕಾರಕ್ಕೆ, ಎಂಟು ವರ್ಷದಿಂದ ನೇಮಕಾತಿ ಮಾಡಿದ ಸರ್ಕಾರಕ್ಕೆ, ಎಂಟು ವರ್ಷದಿಂದ.